ಸ್ವಾಮಿ ನೀವು ಪ್ರತಿಯೊಂದಕ್ಕೂ ಒಂದು ಒಂದು ಲಿಮಿಟ್ಸ್ ಇರ್ತದೆ. ಆ ಲಿಮಿಟ್ಸ್ ಒಳಗಡೆ ಮಾತಾಡ್ಬೇಕು ನೀವು ಯಾರು. ಏನು ನಿಮ್ದು qualification?
Sir, BTech chemical sir.
ಹಾಂ, ನಾನು MSc chemistry ಓದಿದ್ದೀನಿ. ಏನು ಮಾತಾಡ್ತೀರಾ ನೀವೆಲ್ಲ? ಸುಮ್ ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾರ ರೈತರುಗಳು? ಏನಾದ್ರು ಸ್ವಲ್ಪ ಆನೆಸ್ಟಿ ಇದೆ ಅಂದ್ರೆ ಅವ್ರ ಹತ್ರನೇ ಇರೋದು, ತಿಳ್ಕೊಳ್ಳಿ ನೀವು ಮೊದಲು. ನೋಡ್ರಿ ಭಾಸ್ಕರ್, ನೀವು ಯಾವ ಯೂನಿಟ್ ಹಾಕ್ಸಿ, ನಮ್ದೇನು ಇಶ್ಯೂ ಇಲ್ಲ ಇಲ್ಲಿ.
ಸರ್.
ಈ ಥರ ಎಲ್ಲ ಮಾಡಬಾರ್ದು. ನಮ್ಮ ಮುನ್ಸಿಪಲ್ ವೇಸ್ಟಿಂದ ನಮ್ಮದು ತುಮಕೂರು ಕೆರೆ ಹಾಳಾಗಿದೆ ಅನ್ಕೊಂಡಿದ್ದಾರೆ ನೀವೆಲ್ಲರೂ. ಎಲ್ಲ ಇಂಡಸ್ಟ್ರಿ ಕೂಡ ಕಾಂಟ್ರಿಬ್ಯೂಷನ್ಸ್ ಇದೆ. ಅಷ್ಟಕ್ಕೆ ಅಷ್ಟು ಎಷ್ಟು ಎಕರೆ ಇದೆ ರಮೇಶ್ ಅದು? More than 100.
Sir, 325 ಎಕರೆ, 300 ಸರ್, ಅಲ್ಲ, ಒಂದು ನಿಮಿಷ ಸರ್. 325 ಎಕರೆ ದೊಡ್ಡ ತುಮಕೂರು ಕೆರೆ.
More than 300 acres land wasted because of your industries. ನೀವು ಕರೆಕ್ಟಾಗಿ ಟ್ರೀಟ್ ಮಾಡಿ ಬಿಟ್ಟಿದ್ರೆ ನೀರನ್ನ, ಅಕಸ್ಮಾತ್ ಏನಾರ ಬಂದಿದ್ರು ಕೂಡ ಟ್ರೀಟ್ ಆಗಿದ್ದು ವಾಟರ್ ಆಗಿದ್ರೆ ಯಾಕೆ ಪೊಲ್ಯೂಟ್ ಆಗ್ತಾ ಇತ್ತು? ಒಂದೇ ಒಂದು ಮೈಕ್ರೋ ಆರ್ಗ್ಯಾನಿಸಮ್ಸ್ ಇದೆ, ಅವ್ನು ತೋರಿಸಿ ಬನ್ನಿ ಅದರಲ್ಲಿ. ಸುಮ್ಮನೆ ಎಲ್ಲ ಮಾತಾಡ್ತಾ ಇದ್ದೀರಲ್ಲ, ಯಾರ ಜೊತೆ ಮಾತಾಡ್ತಾ ಇದ್ದೀರಾ ನೀವು?
ಲೆಡ್ಡು, ಕ್ರೋಮಿಯಂ, ನಿಕ್ಕಲ್ ಈ ಥರ ಅಂಶ ಬಂದಿದೆ ಸರ್ ಬೋರ್.
ಸುಳ್ಳು ಹೇಳ್ತಾ ಇದ್ದೀರಾ? ಜನಗಳು ಫೋಟೋಗಳು ತಂದು ತೋರಿಸವ್ರೆ. ಸುತ್ತಮುತ್ತ ಇಂಡಸ್ಟ್ರಿಯಲ್ಲಿ ಅವ್ರೇನಾದ್ರು ಒಂದು ಬೋರ್ ಹಾಕಿದ್ರೆ ಎಲ್ಲ ಬ್ಲ್ಯಾಕಿಶ್ ವಾಟರ್ ಬರ್ತಾ ಇದೆ. ಇದೆಲ್ಲವೂ ಕೂಡ ಕಾಂಟ್ರಿಬ್ಯೂಷನ್ ಇದೆ because of your industries only. ನೀವೇನಾದ್ರು ಟ್ರೀಟ್ಮೆಂಟ್ ಮಾಡ್ರಿ, ಡಸ್ಟ್ ಟ್ರೀಟ್ ಮಾಡಿ, ಅದು ಕ್ವಾಟರ್ನರಿನಾರ ಟ್ರೀಟ್ ಮಾಡಿ, ಕ್ವಿನರಿನಾರ ಟ್ರೀಟ್ ಮಾಡಿ, ನಮ್ಗೆ ಬೇಕಾಗಿಲ್ಲ ಅವೆಲ್ಲವೂ ಕೂಡ. You should stop all this activities here. ಮೊನ್ನೆ ಬರ್ತೀರಾ, ಅಲ್ಲಿ ಯಾರೋ ಅಲ್ಲಿ ನಮಗೆ ಫಾರೆಸ್ಟ್ ವಾಟರ್ ಬಿಟ್ಟು ಹೋಗ್ತೀರಾ. ನಮ್ಮ ಆಫೀಸರ್ಸ್ಗಳು ಏನು ಇಲ್ಲ ಸರ್, ಅದು ಆಂಧ್ರದಿಂದ ಬಂದಿದೆ ಅಂತ ಹೇಳ್ತಾರೆ. ಆಂಧ್ರದಿಂದ ಬಂದು ಎಷ್ಟು ಚೆಕ್ ಪೋಸ್ಟ್ಗಳಿಲ್ಲ, ಎಷ್ಟು CCTVಗಳಿಲ್ಲ, ಎಷ್ಟು ನಮ್ಮದು ಚೆಕ್ ಪೋಸ್ಟ್ಗಳಿಲ್ಲ, ಎಲ್ಲ ದಾಟಿ ಇಲ್ಲಿಗೆ ಬರ್ತಾರೆ ಅವರು. ಸ್ವಲ್ಪ ಹೇಳಿದ್ರು ಲಿಮಿಟೇಷನ್ಸ್ ಇರಬೇಕು, ಏನಾರು ಹೇಳ್ಬೇಕಿದ್ರು ನೀವು. ಎಷ್ಟೊಂದು CCTVಗಳಿಲ್ಲ, ಚೆಕ್ ಮಾಡಿಸಿ.
ಸರ್, ಆಮೇಲೆ ಪೊಲ್ಯೂಷನ್ ಬೋರ್ಡ್ ಬೇಕು ಅಂತ 4 ವರ್ಷದಿಂದ ಕೇಳ್ತಾ ಇದ್ದೀವಿ ಸರ್.
ಏನಾದ್ರು ಕೂಡ ಇದ್ರೆ, ನಿಮ್ಮದು ಎಕ್ವಿಪ್ಮೆಂಟ್ಸ್ ಏನಾದ್ರು ಬಂದಿದೆ ಅಂದರೆ ಆಲ್ರೆಡಿ ಚೇರ್ಮನ್ ಕೂಡ ಆರ್ಡರ್ ಮಾಡಿದ್ದಾರೆ, ನೀವೇನು ಮಾಡಬೇಕು ಅಂತ ವಿತ್ ಅಫಿಡವಿಟ್ ಕೇಳಿದ್ದಾರೆ. ಲಾಸ್ಟ್ ಪ್ಯಾರಾಗ್ರಾಫ್ ಓದಪ್ಪ ನೀವು. ಮತ್ತೆ ರೀಡ್ it. ಮಾಡಿದ್ದೀರಾ? 28 ಮಾರ್ಚ್ಗೆ ಅವ್ರು ಆದೇಶ ಮಾಡಿದ್ದಾರೆ. ಎಷ್ಟು ದಿವಸ ಟೈಮ್ ಕೊಟ್ಟವ್ರು ನಿಮಗೆ?
3 ಮಂತ್ಸ್.
ಹಾಂ. The presiding officer took cognizance of the above facts and after detailed deliberations gave the following direction to conclude the hearing. The industry authorities should submit time-bound action plan in form of affidavit within 7 days. ಮಾಡಿದಾರಾ?
ಮಾಡಿದ್ದಾರೆ.
For the upgradation of existing STP to treat the sewage to prescribed standard and put into the operation upgrade the STP within the 3 months from the date of this hearing. ಮಾಡಿದ್ದೀರೇನ್ರಿ?
ಅದೇ ಹೇಳಿದ್ರಲ್ಲ, ಇದು ಬಂದಿದೆ sir.
Sir, installation.
3 months ಅಲ್ಲಿ ಆಗೇ ಹೋಯ್ತಲ್ಲಪ್ಪ. ಇದರಿಂದ ಮತ್ತೆ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಆಗೇ ಹೋಯ್ತು. ನೀನು 28 ತಾರೀಕು ಅಂದ್ರೆ 3 ತಿಂಗಳಾಯ್ತು. Regional office Doddaballapura to inspect and monitor progress and made ensure that there is no discharge of effluent outside the premises.
Second one ಏನು ಹೇಳ್ತಾರೆ, ತಮಗೆ ಹೇಳಿರೋದು.
ಹೌದು sir.
Progress made ensure that there is no discharge of effluent outside the premises. The water is going outside till today. ಏನಿರತ್ತ ಮತ್ತೆ?
ಇಲ್ಲ ಸರ್, ಹಾಗೇನು.
ನೋಡಿ, ನಮ್ಮವ್ರು ಇನ್ಸ್ಪೆಕ್ಟ್ ಮಾಡಿದ್ರೆ ಹೇಳ್ತಾ ಇದ್ದೀರಲ್ಲ.
ಇಲ್ಲ ಸರ್, ಆ ಥರದ್ದು ಯಾವುದು ನಾವು ಇದು ಮಾಡಿಲ್ಲ.
ಭಾಸ್ಕರ್, ಸ್ಟ್ರಿಂಜೆಂಟ್ ಆಕ್ಷನ್ ತಗೋಬೇಕು.
Okay sir.
Otherwise any industry for that matter.
ಆ ಬೇಸಿಸ್ ಮೇಲೆ ಸರ್ ನಾವು ತಗೊಂಡೋಗಿ ಚೇರ್ಮನ್ ಮುಂದೆ.
Any industry for that matter.
Yes, sir, serious.
ಮಾಡಿದ್ರೆ ಕರೆಕ್ಟ್ ಮಾಡಿಯಪ್ಪ. ನೀವು ಸಾವಿರ ಜನ ಕೆಲಸ ಕೊಡ್ರಿ. ನಮ್ಮ ರೈತರು ನಿಮ್ ಲ್ಯಾಂಡ್ ಕೊಟ್ಬಿಟ್ಟು ಹೋಗಿ ಬೇಕಾದ್ರೆ ಅವರೇ ಕೆಲಸ ಮಾಡ್ಕೊಂಡು ಬದುಕ್ತಾರೆ ಅಲ್ಲಿ. It's not the way. ಒಬ್ಬರು ಚೇರ್ಮನ್ ಒಂದು ಆದೇಶ ಮಾಡೋರಂದ್ರೆ ಅದು ಕಾಂಪ್ಲೈನ್ಸ್ ಕೊಡ್ಬೇಕಲ್ವಾ? ನೀವು ಮಾಡ್ಬೇಕಲ್ವಾ ಹಂಗೆ? ಅವ್ರು ಆಲ್ರೆಡಿ ಮೂರು ಸಾರಿ, ನಾಲ್ಕು ಸಾರಿ ಬಂದ್ರು ಇಲ್ಲಿಗೆ, ಮೀಟಿಂಗ್ ಮಾಡಿ ಸರ್, ಮೀಟಿಂಗ್ ಮಾಡಿ ಸರ್ ಅಂತ ಹೇಳ್ಬಿಟ್ಟು, ಎಸ್ಪೆಷಲಿ ಇಂಡಿಗೋ ಬ್ಲೂ ಅಲ್ಲಿ. ನಾನು ಆಯಿತು ಕರ್ಸೋಣ, ಇವ್ರಿಗೆ ಕರ್ಸಿ. ಎಷ್ಟು ಸಾರಿ ಹೇಳಿದ್ದೀನಿ ನಾನು ನಿಮಗೆ ಭಾಸ್ಕರ್? ಎಷ್ಟು ಸಾರಿ ಹೇಳಿದ್ದೀನಿ ರಿಗಾರ್ಡಿಂಗ್ this industry ಒಂದು?
ಸರ್, ಆನೆಸ್ಟ್ಲಿ ನಾನೆಲ್ಲ ಕರೆಕ್ಟ್ ಮಾಡ್ಕೊಂಡಿದ್ದೀನಿ ಸರ್. 100% ನಾವು ಸುಮ್ಮನೆ ಹೇಳ್ತಾ ಇಲ್ಲ ಸರ್.
ನೀವೇನು ಹೇಳ್ಬೇಡಿ ನನಗೆ. ಇಲ್ಲಿ ಆರ್ಡರ್ ಮಾಡಿ ಕೊಟ್ಟಿದ್ದಾರೆ. I take ಇದ್ರ ಪ್ರಕಾರ ಇದ್ರ ಪ್ರಕಾರ ಆಗಿರ್ಬೇಕು ಅಲ್ಲಿ.
ಅದ್ರ ಪ್ರಕಾರ ನಾವು 100% ಮಾಡಿದ್ದೀವಿ ಸರ್.
ಒಂದೇ ಒಂದು ಡ್ರಾಪ್ ವಾಟರ್ ಏನಾದ್ರು ಕೂಡ ನಿಮ್ಮ ಇಂಡಸ್ಟ್ರಿ ಹೊರಗಡೆ ಬಂದ್ರೆ I will show ಇದು ಏನು ಡೆಪ್ಟಿ ಕಮಿಷನರ್ ಏನು ಮಾಡ್ತಾರೆ ನಾನು ತೋರಿಸ್ತೀನಿ ನಾನು ನಿಮಗೆ.
100% ನಾನು ಹೇಳ್ತಾ ಇದ್ದೀನಿ ಸರ್, ನಾವು ಕರೆಕ್ಟ್ ಮಾಡ್ಕೊಂಡಿದ್ದೀವಿ.
I'm very sorry to
Is not the way. ಅಲ್ಲಿ ಹೋಗಿ ನೋಡಿ ನೀವು. Stay one day. ನೀವು ಅಲ್ಲಿ ಒಂದು ದಿವಸ ಇದ್ದು ಬನ್ನಿ. ಮಜ್ರ ವಚನಿಗೆ ಕರ್ಕೊಂಡು ಹೋಗಿ ಇವ್ರ ರಮೇಶ್ ಈಗಲೇ. ಅಷ್ಟು ಜನ ಅಲ್ಲಿ ಸುತ್ತಮುತ್ತ ಎಫೆಕ್ಟ್ ಮಾಡ್ತಾ ಇರೋದು. ಅದಕ್ಕೋಸ್ಕರ ನಾವಲ್ಲಿ FDನಲ್ಲಿ ಹೋಗ್ಬಿಟ್ಟು ಬೆಗ್ ಮಾಡ್ತಾ ಇದ್ದೀವಿ to save the people of the ಏನೋ ಇನ್ನೊಂದು ಕೆರೆ ಸುತ್ತ ಇರೋ ಹಳ್ಳಿಯವ್ರಿಗೆ ನೀರು ಕೊಡೋದಕ್ಕೋಸ್ಕರ. ನಾವು ಬೇರೆ ಬೇರೆ ಗ್ರಾಮದಿಂದ ನೀರು ಕ್ರೋರ್ಸ್ ಟುಗೆದರ್ ದುಡ್ಡು ಕೊಟ್ಟು ನಮ್ಗೆ ನೀರು ಕೊಡ್ತಾ ಇದ್ದೀವಿ ಜಸ್ಟ್ ಡ್ರಿಂಕಿಂಗ್ ವಾಟರ್ಗೆ.
ತಿಂಗಳಿಗೆ 5 ಲಕ್ಷ ಖರ್ಚು ಮಾಡ್ತಾ ಇದ್ದಾರೆ ಸರ್ ಸರ್ಕಾರನೇ ನೀರು ಕೊಡ್ಲಿಕ್ಕೆ.
ಹಾ? ನೀವು ಸುಮ್ಮನೆ ಏನು ಮಾಡಿಲ್ಲ ಸ್ವಾಮಿ, ನಮ್ದು ಏನು ಹೋಗಿಲ್ಲ ಅಂದ್ರೆ ಎಲ್ಲಿಂದ ಬರ್ತಾ ಇದೆ ಮತ್ತೆ? ಅವ್ರು ಕೇಳ್ತಾರಲ್ಲ ಗುಪ್ತಧಾಮ ನುಡಿ ಕೊಡಿ ಮತ್ತೆ. ನೀವು ಕೆಲಸ ಕೊಟ್ಟಿರ್ಬೋದು, ಕೆಲಸ ಕೊಟ್ಟಿದ್ರು ಕೂಡ ಪೊಲ್ಯೂಷನ್ ಎಷ್ಟಾಗಿದೆ, that is most important. Bhaskar.
Sir.
ನೀವು ಸೀರಿಯಸ್ ಆಗಿ ಇದನ್ನ ನೋಡ್ಬೇಕಪ್ಪ.
Sir.
This especially this industry.
Yes sir, ಖಂಡಿತ.
ಏನಾದರೂ ಕೂಡ ನಾನು ನಮ್ಮ ತಹಸೀಲ್ದಾರ್ ಕಳಿಸಿದ್ದೆ ಮೊನ್ನೆ, ಅವ್ರು ಬಂದು ನೋಡಿದ್ರೆ ನಾನೇ ಬರ್ತೀನಿ ಇವ್ರೆ. ಏನಾದ್ರು ಕೂಡ ಒಂದೇ ಒಂದು ಡ್ರಾಪ್ ವಾಟರ್ ನಿಮ್ಮಿಂದ ಹೊರಗಡೆ ಹೋದ್ರೆ I will take action against you.
Sure sir.
ನೆನ್ನೆ ನಿಮ್ಮ ಮಿನಿಸ್ಟ್ರಿಗೂ ಮಾತಾಡಿದ್ದೀನಿ ಇವ್ರೆ.
ಸರ್.
ಸರ್, ಮೊದಲು ಅವ್ರು ಶಿಫ್ಟ್ ಮಾಡಿಸಿ ಸರ್, ಯಾವ ಪ್ರಾಬ್ಲಮ್ ನಿಮಗೆ ಕೆಲಸ ಆಗಬೇಕು ಅಂದ್ರೆ ಮೊದಲು ಅವ್ರು ಶಿಫ್ಟ್ ಮಾಡಿ ಅಂತ ಹೇಳಿದ್ದೀನಿ ನಾವು.
We are ready to shift, sir.
ಈ ಓಪನ್ ಮೀಟಿಂಗಲ್ಲಿ ಹೇಳಿದ್ದೀನಿ ನಾನು.
Ready to shift sir. ಆಯಿತು.
ನೋಡಿ, ಯಾವುದೇ ಕೂಡ ಇದು ಇಯರ್ ಆಫ್ಟರ್ವರ್ಡ್ಸ್ ಏನ್ ನೋಡ್ರಪ್ಪ, ನೀನು ಎಂ ಟೆಕ್ ಏನು ಹೇಳಿದ್ರಲ್ಲ?
ಬಿಟೆಕ್.
ಬಿ ಟೆಕ್ ಇದೆಯಲ್ಲ, ನಾನು MSc ಕೆಮಿಸ್ಟ್ರಿನೇ ಓದಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಕೂಡ ಲ್ಯಾಬ್ ಎಲ್ಲ ಇಟ್ಕೊಂಡಿದ್ದಾರೆ. ನಾವು ಕರೆಸಿ ನಾನು ರಿಪೋರ್ಟ್ ಮಾಡಿ ಟೆಸ್ಟ್ ಮಾಡಿಸ್ಬಲ್ಲೆ. ಯಾವ ಲ್ಯಾಬ್ ಬೇಕು ಅಂತ ನನಗೆ ಗೊತ್ತಿದೆ ನನಗೆ, ಗೊತ್ತಾಯ್ತಲ್ಲ? Any industry for that matter, ಈ ಆದೇಶನೇ ಈಗ ನಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಅಲ್ವಾ?
ಹಾಂ, ಎಲ್ಲವೂ ಕೂಡ ನೀವು ಸ್ಟ್ರಿಂಜೆಂಟ್ ಆಗಿ ಆಕ್ಷನ್ ತಗೋಬೇಕು ಭಾಸ್ಕರ್.
Yes sir, sure sir.
ಆಯ್ತಲ್ಲ? ನೀವೆಲ್ಲ ಕ್ಲಿಯರ್ ಕ್ಲಿಯರ್ ಮಾಡಿಯಪ್ಪ. ಯಾವುದೇ ಒಂದು ವಾಟರ್ ಕೂಡ ಹೊರಗಡೆ ಬರಬಾರ್ದು ನಮಗೆ.
ಅವಶ್ಯ.
ಇದುವರೆಗೆ ಏನಾರ ಮತ್ತೆ ಏನಾರ ಕಂಪ್ಲೇಂಟ್ ಬಂದ್ರೆ, ಯಾರು ಸತೀಶ್ ನಮ್ಮ ಅಡ್ವೊಕೇಟ್ ಇಲ್ಲೇ ಇದ್ದಾರೆ, ಮತ್ತೆ ನಮ್ಮ ಯಾರು ಎಂತ ಗೌಡ್ರಲ್ಲ, ಹಾ, ಕಾಳೆಗೌಡ್ರಲ್ಲಿ.
ವಸಂತ್, ವಸಂತ್.
ನೀವು, ನಿಮ್ಮ ಹೆಸರು?
ವಸಂತ್, ವಸಂತ್.
ಹಾ?
ವಸಂತ್ ಸರ್.
ವಸಂತ, ವಸಂತ್ ಕುಮಾರ್.
ಗಿರೀಶ್ ರಮೇಶ್.
ಹಾ, ಇವರೇ ಕಂಪ್ಲೇಂಟ್ ಕೊಟ್ಟಿರೋದಿಲ್ಲ, ನೋಡ್ತಾ ಇದ್ದೀನಿ ನಾನು ಅವಾಗಲೇ.
ವಸಂತ್ ಕುಮಾರ್.
ಆಯ್ತಲ್ಲ? ಇದು ಎಲ್ಲ ಫಾಲೋ ಮಾಡಿ. ಯಾವುದೇ ಇಂಡಸ್ಟ್ರಿಯಿಂದ ಆಗಲಿ, whatever it may be industry sitting back side, ಅಲ್ಲಿ ಆ ಕಡೆ ಮುಂದೆ ಕೂತಿರು ಯಾರು ಇರ್ಬೋದು, ನಿಮ್ಗೆ ಎಷ್ಟು ಜನ ಕೆಲಸ ಕೊಡ್ಬೋದು, that is not important. ಇಲ್ಲಿ ಪೊಲ್ಯೂಷನ್ ಆಗಿರೋದು ಮೋಸ್ಟ್ ಇಂಪಾರ್ಟೆಂಟ್ ನಮಗೆ, ಆಯ್ತಲ್ಲ? ಅವ್ರ ಜನ ಎಷ್ಟು ಜನ ಸಾಯ್ತಿದ್ದಾರೆ, ಅವ್ರ ಪಾಪ ಎಲ್ಲ ಫೋಟೋಗಳೆಲ್ಲ ತಂದು ತೋರಿಸಿದ್ದಾರೆ ನನಗೆ, ಹೆಂಗೆ ಹೆಂಗೆ ಸತ್ತಿದ್ದಾರೆ ಅಂತ ನನಗೆ ಗೊತ್ತಿದೆ. ನಾನು ನಮ್ಮ PDO ಜೊತೆಗೆ ಆಲ್ರೆಡಿ ವಿಸಿಟ್ ಮಾಡಿದ್ದೀನಿ. ಹಾಂ, ನಿಮ್ಮದು CSR ಎಷ್ಟಾದ್ರು ಖರ್ಚು ಮಾಡಿರ್ಬೋದು, ಅದೆಲ್ಲ ಇಂಪಾರ್ಟೆಂಟ್ ನಮಗೀಗ. ನೀವು ಅಲ್ಲಿ as per norms of the ಇದು PCB, ಅದನ್ನು ನೀವು ಫಾಲೋ ಮಾಡಬೇಕು. ಅದರಲ್ಲಿ ರಿಪೋರ್ಟ್ ಅದು ಏನು ಚೇರ್ಮನ್ಗೆ ಕರ್ಕೊಬರ್ತೀನಿ ನಾನು, ಬನ್ನಿ ಒಂದು ದಿವಸ ಇನ್ಸ್ಪೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಏನು ಹೇಳಿ, ನಿಮ್ಮ ಕಡೆ PCB ಅವರಿಂದ ಏನು ಮಾಡಿಸ್ತೀರಾ?
ಅದೇ ಈ ಡೈರೆಕ್ಷನ್ಸ್ ಫಾಲೋ ಮಾಡಿ. ಈಚ್ ಪ್ರೊಸೀಡಿಂಗ್ ಸೆಂಟ್ ಡೈರೆಕ್ಷನ್ಸ್ ಇದೆ sir. Let them install the
immediate ಆಗಿ ಮಾಡಿಸಿ ನೀವು.
ಸರ್, ಮಾಡಿಸಿದ್ದೀವಿ ಒಂದು 10-15 ಡೇಸ್.
10 ಡೇಸಲ್ಲಿ ಅದು
ಎಲ್ಲ ಆದ್ಮೇಲೆ ನಾನು ಸರಿ ಬಂದು ಇನ್ಸ್ಪೆಕ್ಟ್ ಮಾಡ್ತೀನಿ.
Yes, sir.
ನೋಡಮ್ಮ, ನೀವು ವಾಚ್ ಮಾಡಿ. ಈ ಥರ ಗುಪ್ತಗಾಮಿನಿಗಳೆಲ್ಲ ಇನ್ಮೇಲೆ ಬರೋದಕ್ಕೆ ಇಲ್ಲಿ ಅವಕಾಶ ಇಲ್ರಪ್ಪ. ಓಕೆ, ಹಾಂ, ನಡ್ರಿ. ಏನಾರು ಹೇಳ್ತೀರಾ?
ಸರ್, ಒಂದು ಸ್ಮಾಲ್ ರಿಕ್ವೆಸ್ಟ್. ಇಲ್ಲಿ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು KIADB ಇದೆ ಸರ್, ಏನೋ ETP plant ಇದೆ. ಅದನ್ನ ಸ್ವಲ್ಪ ರೀ ಆಕ್ಟಿವ್ ಮಾಡಿಸಿ.
ನೀವು ಇದು ಮಾಡಿ.
ಅದೊಂದು ಸರ್.
ಇದು ಮಾಡಿಸಿ ನೀವು ಮೇಡಮ್. KDB ಅವ್ರು, KDB ಯಾರು ಬಂದಿಲ್ಲ ಇವತ್ತು.
KDB ಒಂದು.
ಬೇರೆ ಕಂಪ್ನಿ ಅವ್ರು ಸರ್.
KDB ಅವ್ರು ಬಂದಿಲ್ಲ ಇವತ್ತು ಯಾರು. ಅವ್ರಿಗೆ ಹೇಳಿದ್ದೆ, KDB ಅವ್ರು ಬಂದಿಲ್ಲ, ಅವ್ರು ಬಂದ್ರೆ
ಮಾಡಿಸ್ಕೊಟ್ರೆ ಎಲ್ಲ ಲೋಕಲ್ ಕಂಪ್ನಿ.
ಇವರು
ಸರ್, ಸೆಂಟ್ರಲ್ ಒಂದು ಸಣ್ಣ ರಿಕ್ವೆಸ್ಟ್ ಸರ್. ನಮಗೆ ಪೊಲ್ಯೂಷನ್ ಬೋರ್ಡ್ ದೊಡ್ಡಬಳ್ಳಾಪುರಕ್ಕೆ ಎಷ್ಟು ವರ್ಷಗಳಿಗೆ ಬರ್ತೈತೆ ಒಂದು ಹೇಳ್ಬಿಡಿ ಸರ್.
ಈಗ
ನಾವು ದಿನಗಳಲ್ಲಿ ಕೇಳಲ್ಲ ಸರ್.
ಏ, ಖಾಲಿ ಅಲ್ಲಪ್ಪ, you come there.
Sir, ಇಲ್ಲ ಸರ್, ಅವ್ರು
ಅವ್ರ DC excise ಇಲ್ಲ, ಅವ್ರು ಆಲ್ರೆಡಿ ಒಂದು ರೂಮ್ ಶಿಫ್ಟ್ ಆಯ್ತು, you come.
ಇಲ್ಲ ಸರ್, ಆಗಿಲ್ಲ ಸರ್, ಇಲ್ಲ ನಾನು ಬೆಳಿಗ್ಗೆ ಆಯ್ತು ಸರ್, ಮಾಡ್ತೀನಿ ಸರ್ ನಾನು.
ನೀವು ನಾಳೆ ಬನ್ನಿ ಸ್ವಾಮಿ. No, no, you come tomorrow. ನಾಳೆ ಬರಬೇಕು ನೀವು. ನಾಳೆ, ನಾಳೆ, ನಾಳೆ ಇಲ್ಲ, ನಾಳೆನೇ ಬರಬೇಕು ನೀವು.
ನಾವೇ ಬಾಡಿಗೆ ಕೊಟ್ಬೇಕಾದ್ರೆ ರೂಮ್ ಕೊಡ್ತೀವಿ.
ಸರ್, ಇಲ್ಲಾಂದ್ರೆ ನಮ್ಮ ಹಳ್ಳಿ ಕಡೆಯಿಂದ ನಾವೇ ಒಂದು ಮನೆ ಮಾಡ್ಕೊಡ್ತೀವಿ ಸರ್.
ನಾವೇ ಒಂದ್ ಮನೆ ಮಾಡ್ಕೊಡ್ತೀವಿ, ಬಂದ್ಬಿಡಿ ಸರ್.
ಗೌರ್ಮೆಂಟ್ ಸ್ಕೂಲ್ ಒಂದು ಖಾಲಿ ಇದೆ ಸರ್, ಇದೊಂದು
ಬಾಸರಹಳ್ಳಿಯಲ್ಲಿ ಒಂದು ಸ್ಕೂಲ್ ಖಾಲಿ ಇರ್ಬೇಕು.
ನಾವೇ ಫ್ರೀಯಾಗಿ ಕೊಡ್ತೀವಿ ಸರ್ ನಾವು.
ಬೇಡ ಸರ್, ನೀವು ಸರ್ಕಾರ ಏನು ಕೊಡೋದು ಬೇಡ. ನಾವೇ ರೈತರುಗಳು ದುಡ್ಡು ಹಾಕ್ಬಿಟ್ಟು ನಾವೇ ಕೊಡ್ತೀವಿ, ಬನ್ನಿ, ಬರಕ್ ಹೇಳಿ ಸರ್ ಅವ್ರು.
ಹೊಸ ಜಿಲ್ಲೆ ಆಗಿರೋ ಕಡೆ ಈಗ.
ನಾವೇ ದುಡ್ಡು ಹಾಕ್ಬಿಟ್ಟು ನಾವೇ ಮನೆ ಮನೆ ಭಿಕ್ಷೆ ಎತ್ಬಿಟ್ಟು ಅದನ್ನ ಅವ್ರಿಗೆ ರೂಮ್ ಕೊಡ್ತೀವಿ, ಬರಕ್ ಹೇಳಿ ಸರ್ ಅವ್ರಿಗೆ. ನಾಳೆನೇ ಶಿಫ್ಟ್ ಆಗಕ್ಕೆ ಹೇಳಿ ಸರ್.
ಇದೇ ಮಾತು ಮಾರ್ಚ್ 20 ಸರ್, ಇದೇ ಮಾತು ಮಾರ್ಚ್ 25ಕ್ಕೆ ಕಡಾಖಂಡಿತ ಬರ್ತೀವಿ ಅಂತ ಹೇಳಿ ಸರ್ ಭಾಸ್ಕರ್ ಸರ್.
ನೀವಿನ್ನೂ ಆಫೀಸ್ ಶಿಫ್ಟ್ ಮಾಡ್ಲಿಲ್ವಂತೆ ದೊಡ್ಡಬಳ್ಳಾಪುರ. ಈಗ ನನ್ನ ಹತ್ರ ಇದ್ದಾರೆ, ಕೀ ಕೊಡಿ ಅವ್ರಿಗೆ. ಈಗ ಬನ್ನಿ, ಕರೀರಿ ನಿಮ್ಮ ಇನ್ಸ್ಪೆಕ್ಟರ್ನ. ಈಗ ಬನ್ನಿ, ನಮ್ಮ ಚೇಂಬರ್ಗೆ ಬನ್ನಿ, ನಾನು ಇದ್ದೀನಿ ಈಗ. ನಿಮ್ಮ ಕೀ ಕೊಡ್ತೀನಿ ಬನ್ನಿ. ಕೀ ತಗೊಳ್ಳಿ ಈಗ, ಕರ್ಕೊಂಡ್ಬನ್ನಿ ಈಗ.
ಆಮೇಲೆ ಬೇಕಾದ್ರೆ ಯಾವ್ದಾರ CSIT ಬೇಕಾದ್ರೆ ಇದು ಮಾಡಿ CSIT ಮಾಡ್ಕೊಂಡು ಬಿಲ್ಡಿಂಗ್ ಮಾಡ್ಕೊಳ್ಳಿ.
ನಮ್ಮದೇ ಇದೆ ಸರ್.
ಮತ್ತು ಬಿಲ್ಡಿಂಗ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಶಿಫ್ಟ್ ಆಗಿ.
ನೀವು ಶಿಫ್ಟ್ ಆಗಬೇಕು. ಇದು ನಮ್ಮ ಆಫೀಸೇ ಬೇಕು ಬಿಡಮ್ಮ.
ಸುಮಾರು 2 ವರ್ಷದಿಂದ ಅದೇ.
You take this court ಅಲ್ಲ, ಇಲ್ಲಿ ರನ್ the court ಅಲ್ಲೇ ನನ್ನ ರನ್ ಮಾಡ್ತೀನಿ.
ಶಿಫ್ಟ್ ಆಗ್ತೀವಿ.
ನಿಮ್ಮ ಸೆಕ್ರೆಟರಿವರೆಗೂ ನೆನ್ನೆ ಮಾತಾಡಿದ್ದೀನಿ.
ಹೌದು.
ಭಾಸ್ಕರ್, ನೀವು ಶಿಫ್ಟ್ ಆಗಲೇಬೇಕು ನಿಮಗೆ.
ಸರ್, ಎಲ್ಲ ಆಗಿದೆ ಸರ್. ಶಿಫ್ಟ್ ಮಾಡೋದು ಒಂದೇ ಬಾಕಿ ಸರ್.
ಇಲ್ಲ, ನಿಮಗೆ ಹೋಗಿಪ್ಪ, ನೀನೇ ಕರ್ಕೊಂಡು ಹೋಗ್ಬೋದು DCX.
LOC release ಆಗಿದೆ.
ಆಯ್ತು, ತಾವು ಹೋಗ್ಬೋದು.
Thank you sir, thank you.
ಅಲ್ಲಿ ಕಾಣಿಸ್ತಾ ಇದೆ. ಇವರು ಶುದ್ಧ ಕೋಟ್ಯಾಂತರ ರೂಪಾಯಿ ಹಾಕಿ ನೂರಾರು ಜನಕ್ಕೆ ಇವರು ಕೆಲಸ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಆ ಕೋಟಿಗಳು ಹಾಕಿ ಕೊಟ್ಟಿರುವಂಥ ಇದು ಟ್ರೀಟೆಡ್ ವಾಟರು ನಾನ್ ಕನ್ಫಾರ್ಮಿಂಗ್ ಅಂತ ಬಂದಿದೆ. ಎರಡು ಸಲ ಇವರು ಸ್ಯಾಂಪಲ್ ತೊಗೊಂಡೋಗಿದ್ದಾರೆ. ಎರಡೂ ಸಲ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕದೆ ಕೋಟ್ಯಾಂತರ ರೂಪಾಯಿ ಹಾಕಿ ಟ್ರೀಟೆಡ್ ವಾಟರ್, ಶುದ್ಧೀಕರಿಸಿರೋ ನೀರು. ನಾನು MEEE ಇದೆ ಮತ್ತು ಇನ್ನೊಂದು ಯಾವುದ್ಯಾವುದೋ ಟೆಕ್ನಾಲಜಿ ಹೇಳಿದ್ರು. ಆ ಟ್ರೀಟೆಡ್ ವಾಟರು ಭಾಳ ಸ್ಪಷ್ಟವಾಗಿ page number 2 of para 5 ಹೇಳಿ.
ಸರ್, ಸೀವೇಜು ಕನ್ಫರ್ಮ್ ಆಗಿಲ್ಲ ಸರ್. ಅದು ಆ ಬೇಸಿಸ್ ಮೇಲೆ ಸರ್ ನಾವು ಪರ್ಸನಲ್ ಚೇರ್ಮನ್ ಹತ್ರ ಹಾಕ್ತೀವಿ sir. For that only they are given the directions to upgrade the district. They are upgrading.
ಇಷ್ಟು ದಿವಸ ಯಾಕೆ ಮಾಡಿಲ್ಲ?
ಸರ್, 6 ತಿಂಗಳಾಗೋಯ್ತು ಸರ್. 6 ತಿಂಗಳು ಕಳೆದೋಯ್ತು ಸರ್ ಆ ಮೀಟಿಂಗ್ ಆಗಿ.
ಸರ್, ನಾನು ಬಂದು
ಸರ್, ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ.
ನಿಮ್ದು
ನಾನು ಬಂದ ಮೇಲಿಂದ I have taken all the industries to chairman level ಬಂದು ಕಾಲೇಜ್ ಇದುವರೆಗೂ ಆಗಿರಲಿಲ್ಲ.
ಸರ್, ಇಲ್ಲ ಸರ್, ನಾವು ರಾತ್ರಿ 12 ಗಂಟೆಗೆ ಹೋದ್ರೆ ಅವ್ರು ಬರೋದೇ ಇಲ್ಲ ಸರ್.
ಒಂದು ಆದೇಶ ಮಾಡಿದ್ಮೇಲೆ ಅದನ್ನ ಫಾಲೋ ಮಾಡ್ಬೇಕಲ್ವಾ ನಿಮ್ಮ ಅಧ್ಯಕ್ಷ?
ಸರ್, ಮಾರ್ಷಲ್ಗಳಿರೋದೇನು ಸರ್? ರಾತ್ರಿ 12 ಗಂಟೆ 1 ಗಂಟೆ ಅಲ್ಲಿ ಹೋಗ್ಬೇಕು ತಾನೆ. ಮತ್ತೆ ನಾವು ಹೋಗ್ತೀವಿ ಸರ್. ನಾವು ಸೆಕ್ಯೂರಿಟಿ ಡ್ಯೂಟಿ ನಾವು ಮಾಡ್ತಾ ಇದೀವಿ. ನೀವು ಯಾಕೆ ಬರಲ್ಲ? ನಾವು ಫೋನ್ ಮಾಡಿದ್ರು ನೀವು ಬರಲ್ಲ ಸರ್. ಸರ್, ಮಾರ್ಷಲ್ ತೆಗೆದಾಗ ನೀವೇ ಬಂದು ಡ್ಯೂಟಿ ಮಾಡಿ ಸರ್. ಸಂಬಳ ಎಣ್ಸ್ಕೊಳ್ಳೋಣ ಸರ್. ನಮ್ಗೆ ಎಷ್ಟು ಅಯ್ಯ ಅನ್ಸ್ತದೆ ಗೊತ್ತೇನು ಸರ್?
ಏಯ್.
ನಮ್ಗೆ ಹೊಟ್ಟೆ ಉರಿತದೆ ಸರ್.
ಏಯ್.
ಮಕ್ಕಳುಗಳು, ರೈತರು ಕೊಳ್ಚೆ ಬಿಟ್ಕೊಂಡು ಆಸ್ಪತ್ರೆಗೆ ಸರ್ ನಿನ್ನೆ ತಾನೇ 10,000 ರೂಪಾಯಿ ಸಾಲ ಮಾಡ್ಕೊಂಡು ತಗೊಂಡ ಕೊಟ್ಟಿದ್ದೀನಿ.
ರಮೇಶ. ರಮೇಶ.
ಯಾರು ಸರ್ ಕೊಡ್ತಾರೆ ನಮ್ಗೆ?
ರಮೇಶ.
ಅದು ನೋಡ್ರಿ, ಈಗೆಲ್ಲ ಪೊಲ್ಯೂಷನ್ ಆಗಿದ್ದು ಒಂದಿನ ಆಗಿದ್ದಲ್ಲ ಇದು. ಇಂಡಸ್ಟ್ರಿ ಸ್ಟಾರ್ಟ್ ಆಗಿದ್ದಕ್ಕೂ ಆಗಿದೆ. ನೀವು ಇವಾಗ ಜ್ಞಾನೋದಯ ಆಗಿದೆ ನಿಮ್ಗೆ, ಅದು ಸಮಸ್ಯೆ ಇವಾಗ. ಹಾ? ಏನ್ರಿ?
ಸರ್, 10 ವರ್ಷದಿಂದ ಮಾಡ್ತಾನೆ ಇದೀವಿ ಸರ್.
ರಮೇಶ.
ಸರ್.
ಈಗ ಇವತ್ತು ಜ್ಞಾನೋದಯ ಆದಂಗೆ ಮಾತಾಡ್ತಾ ಇದ್ದೀರಿ.
ಅಲ್ಲ. ಅಲ್ಲ ಸರ್, ಈಗ.